ರಜನಿಕಾಂತ್ ಅವರ ‘ಕೂಲಿ’ ಚಿತ್ರದ ರಹಸ್ಯ, 45 ದಿನಗಳ ಶೂಟ್ನಲ್ಲಿ ಬಾಡಿ ಡಬಲ್ ಬಳಕೆ. ಸಿನಿಮಾ ಪ್ರಪಂಚದಲ್ಲಿ ಈಗ ಎಲ್ಲರ ಮಾತು ರಜನಿಕಾಂತ್ ಅವರ ‘ಕೂಲಿ’ ಚಿತ್ರದ ಬಗ್ಗೆ. ಆಗಸ್ಟ್ 14ರಂದು ರಿಲೀಸ್ ಆಗಲಿರುವ ಈ ಪ್ಯಾನ್-ಇಂಡಿಯಾ ಚಿತ್ರದಲ್ಲಿ ಕನ್ನಡದ ಉಪೇಂದ್ರ, ತೆಲುಗಿನ ನಾಗಾರ್ಜುನ, ಹಿಂದಿಯ ಆಮಿರ್ ಖಾನ್ ಅವರಂತಹ ದಿಗ್ಗಜರ ನಟನೆ ಇದೆ. ಆದರೆ ಈಗ ಸೋಶಿಯಲ್ ಮೀಡಿಯಾದಲ್ಲಿ ಒಂದು ಬಿಸಿ ಸುದ್ದಿ ಹಬ್ಬಿದೆ. ರಜನಿಕಾಂತ್ ಅವರ 70 ದಿನಗಳ ಶೂಟ್ನಲ್ಲಿ 45 ದಿನಗಳ ಕೆಲಸವನ್ನು ಬಾಡಿ ಡಬಲ್ ಮೂಲಕ ಮಾಡಲಾಗಿದೆ ಎಂದು. ಚಿತ್ರರಂಗದಲ್ಲಿ ಬಾಡಿ ಡಬಲ್ ಬಳಕೆ ಹೊಸದೇನಲ್ಲ. ಹೀರೋಗೆ ಹೋಲುವ ವ್ಯಕ್ತಿಯನ್ನು ತಂದು ಮುಖ ಕಾಣದ ದೃಶ್ಯಗಳನ್ನು ಶೂಟ್ ಮಾಡುವಾಗ ಇದನ್ನು ಬಳಸಲಾಗುತ್ತದೆ. ರಜನಿಕಾಂತ್ ಅವರಿಗೆ 73 ವರ್ಷ ವಯಸ್ಸಾದ ಕಾರಣ ಆ್ಯಕ್ಷನ್ ದೃಶ್ಯಗಳು ಮತ್ತು ಬಿಸಿಲಿನಲ್ಲಿ ಹೆಚ್ಚು ಹೊತ್ತು ನಿಲ್ಲುವುದು ಕಷ್ಟವಾಗುತ್ತದೆ. ಇದಕ್ಕಾಗಿಯೇ ನಿರ್ದೇಶಕ ಲೋಕೇಶ್ ಕನಗರಾಜ್ ಅವರು ರಜನಿ ಅವರ ಮುಖ ಕಾಣದ ದೃಶ್ಯಗಳಲ್ಲಿ ಬಾಡಿ ಡಬಲ್ ಬಳಸಿದ್ದಾರೆ. ಇದರಿಂದ ಸೂಪರ್ ಸ್ಟಾರ್ಗೆ ವಿಶ್ರಾಂತಿ ಸಿಕ್ಕಿದೆ ಎನ್ನಲಾಗುತ್ತಿದೆ. ‘ಕೂಲಿ’ ಚಿತ್ರದಲ್ಲಿ ಸಾಕಷ್ಟು ಆ್ಯಕ್ಷನ್ ದೃಶ್ಯಗಳಿವೆ. ಇವುಗಳನ್ನು ರಜನಿಕಾಂತ್ ಅವರ ಬದಲು ಡಬಲ್ ಮೂಲಕ ಮಾಡಲಾಗಿದೆ. ಇದನ್ನು ಎಚ್ಚರಿಕೆಯಿಂದ ಮಾಡಲಾಗಿದೆ, ಏಕೆಂದರೆ ತೆರೆಮೇಲೆ ರಜನಿಕಾಂತ್ ಅಲ್ಲ ಎಂದು ಅಭಿಮಾನಿಗಳಿಗೆ ಗೊತ್ತಾಗಬಾರದು ಎಂಬುದು ತಂಡದ ಉದ್ದೇಶ. ಲೋಕೇಶ್ ಕನಗರಾಜ್ ಅವರು ಕೇವಲ 7-8 ತಿಂಗಳಲ್ಲಿ ಚಿತ್ರದ ಶೂಟಿಂಗ್ ಪೂರ್ಣಗೊಳಿಸಿದ್ದು ಅವರ ಹೆಚ್ಚುಗಾರಿಕೆ. ಈ ಚಿತ್ರವನ್ನು ತಮಿಳು, ಕನ್ನಡ, ತೆಲುಗು ಸೇರಿದಂತೆ ಅನೇಕ ಭಾಷೆಗಳಲ್ಲಿ ಏಕಕಾಲಕ್ಕೆ ರಿಲೀಸ್ ಮಾಡಲಾಗುವುದು. ಇನ್ನಷ್ಟು ಸಿನಿಮಾ ಸುದ್ದಿಗಳಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ. ಟಿಪ್ಸ್ TV 9 Kannada come entertainment.